ಎದೆಯಲ್ಲಿ ಕಫ ಕಟ್ಕೊಂಡು ತುಂಬ ಕಿರಿಕಿರಿ ಆಗ್ತಾ ಇದೆಯಾ? ಎಷ್ಟೇ ಮೆಡಿಸಿನ್ ತಗೊಂಡ್ರು ಕೂಡ ಗುಣ ಆಗ್ತಾ ಇಲ್ವಾ? ಹಾಗಾದ್ರೆ ನಾನು ಹೇಳಿರುವಂಥ ಈ ಒಂದು ಸಿಂಪಲ್ ಮನೆ ಮದ್ದನ್ನು ಟ್ರೈ ಮಾಡಿ ಕೇವಲ ಎರಡೇ ದಿನದಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗಿ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ, ಈ ಕಫ ಶೀತ ಆದಾಗ ಕೆಲವೊಮ್ಮೆ ಎದೆಯಲ್ಲಿ ಕಟ್ಕೊಂಡು ಬಿಡ್ತದೆ. ಅದರಿಂದ ಗಂಟಲು ಕೂಡ ಒಂದು ರೀತಿ ಕೆರೆತ ಪ್ರಾರಂಭ ಆಗ್ತದೆ. ಇದರಿಂದಾಗಿ ಏನಾಗುತ್ತೆ, ಅದು ತುಂಬ ಇರಿಟೇಟ್ ಮಾಡ್ತಾ ಇರ್ತಾರೆ. ಮತ್ತು ಎಷ್ಟು ಮೆಡಿಸಿನ್ ತೊಗೊಂಡ್ರು ಸಡನ್ನಾಗಿ ಗುಣ ಆಗಲ್ಲ. ಅದಕ್ಕೆ ಕೆಲವರು ಬಹಳಷ್ಟು ದುಡ್ಡನ್ನು ಕೂಡ ಖರ್ಚು ಮಾಡಬೇಕಾಗಿ ಬರ್ತದೆ. ಅದ್ರ ಬದಲಿಗೆ ಒಂದು ಸಿಂಪಲಾಗಿ ಮನೆಯಲ್ಲಿ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಉಪಯೋಗ ಆಗುವಂತಹದ್ದು. ಈ ಒಂದು ಮನೆ ಮದ್ದಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಇಂಗ್ ಇಂಗ್ರೀಡಿಯೆಂಟ್ ಅರಿಶಿನ. ಅದು ನೀವು ಸಾಧ್ಯ ಆದರೆ ಆರ್ಗ್ಯಾನಿಕ್ ಅರ್ಜಿ ಅರಿಶಿನವನ್ನೇ ಉಪಯೋಗಿಸಿ, ತುಂಬ ಚೆನ್ನಾಗಿರ್ತದೆ. ನಾನು ಆರ್ಗ್ಯಾನಿಕ್ ಅರಿಶಿನವನ್ನು ಉಪಯೋಗಿಸ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಒಂದು ಬೌಲಿಗೆ ಒಂದು ಟೀ ಸ್ಪೂನಷ್ಟು ಈ ಅರಿಶಿನ ಹಾಕ್ಕೊಂಡ್ಬಿಡಿ. ನಂತರ ಈ ಅರಿಶಿನಕ್ಕೆ ಒಂದು ಸ್ವಲ್ಪ ಹನಿ, ಒಂದು ಅರ್ಧದಿಂದ ಒಂದು ಸ್ಪೂನಷ್ಟು ಹನಿನ ಹಾಕ್ಕೊಳ್ಳಿ. ನಮ್ಗೆ ಎಷ್ಟು ಬೇಕಂದ್ರೂ ಒಂದು ರೀತಿ ಪೇಸ್ಟ್ ಟೈಪ್ ನಾವು ಮಾಡ್ಕೋಬೇಕು. ನಾನು ಇನ್ನೂ ಒಂದು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಳ್ತೇನೆ. ಇದನ್ನ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಈ ಅರಿಶಿನ ಮತ್ತು ಹನಿ ಇದೆಯಲ್ಲ, ಅಂದರೆ ಜೇನುತುಪ್ಪನ ಸಂಪೂರ್ಣವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮನೆ ಮದ್ದು ತಯಾರಾಗಿದೆ. ಇದು ಏನು ಮಾಡಬೇಕು ಅಂದರೆ, ಈ ರೀತಿ ನೀವು ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ನೆಕ್ಕಿ ನೆಕ್ಕಿ ತಿನ್ನಬೇಕು. ಒಂದು ಒಂದು ಸ್ಪೂನ್ ಮಾಡ್ಕೊಳ್ಳಿ. ಅಂದರೆ ದೊಡ್ಡವರಿಗೆ ನಾನು ಹೇಳ್ತಾ ಇರೋದು, ಈ ಥರ ಒಂದು ಸ್ಪೂನ್ ತಗೊಂಡು ಇದನ್ನು ಸ್ವಲ್ಪ ನೆಕ್ಕಿ ನೆಕ್ಕಿ ತಿಂದು ಖಾಲಿ ಮಾಡಿ ಬಿಡಿ ಸಾಕು. ಈ ಥರ ದಿನಕ್ಕೆ ಎರಡರಿಂದ ಮೂರು ಸರಿ ಈ ಥರ ಮಾಡ್ತಾ ಬನ್ನಿ ಸಾಕು. ಎರಡೇ ದಿನದಲ್ಲಿ ನಿಮ್ಮ ಎದೆಯಲ್ಲಿ ಕಟ್ಟಿರುವಂಥ ಕಫ ಇದೆಯಲ್ಲ, ಅದು ಸಂಪೂರ್ಣವಾಗಿ ಮಾಯ ಆಗಿಬಿಡ್ತದೆ, ಅಂದರೆ ಕರಗಿ ಹೋಗ್ತದೆ. ಯಾಕಂದರೆ ಇದರಲ್ಲಿ ನಾವು ಉಪಯೋಗಿಸಿರುವಂಥದ್ದು ಅರಿಶಿನ ಇದೆಯಲ್ಲ, ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದೆ. ಮತ್ತು ಹನಿ ಇದೆಯಲ್ಲ, ಹನಿ ಅಷ್ಟೇ ನಮ್ಮ ಶೀತ ಕಫ ಏನಿದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ತದೆ. ನೀವು ಈ ರೀತಿ ಒಂದು ಏಳೆಂಟು ವರ್ಷದ ಮಕ್ಕಳಿಗೆ ಬೇಕಾದರೂ ಮಾಡಿಕೊಡ್ಬೋದು. ಅವ್ರಿಗೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಕೊಡಿ ಸಾಕು. ದೊಡ್ಡವರಿಗಾದರೆ ಒಂದು ಸ್ಪೂನನ್ನು ದಿನ ಎರಡು ಮೂರು ಸರಿ ನೀವು ಒಂದೊಂದು ಸ್ಪೂನ್ ಮಾಡಿಕೊಂಡು ಈ ಥರ ಮಾಡ್ಕೊಂಡು ತಿನ್ಬೋದು. ಇದನ್ನು ನೀವು ಒಂದು ಸರಿ ಮಾಡಿ ಇಟ್ಕೊಂಡ್ರೆ, ಬೆಳಿಗ್ಗೆ ಒಂದು ಸರಿ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲದವರೆಗೂ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಮನೆ ಮದ್ದು. ಅದು ಕಫ ಕಟ್ಕೊಂಡಿದ್ರೆ ಎದೆಯಲ್ಲಿ ಅದನ್ನ ಕರಗಿಸ್ಲಿಕ್ಕೆ ಹೇಗೆ ಮಾಡೋದು ಅಂತ ನಾನು ಹೇಳಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.